ಹಾವೇರಿ ಜಿಲ್ಲೆಯ ರಟ್ಟಿಹಳ್ಳಿ ತಾಲೂಕಿನ ಕಣವಿ ಸಿದ್ಧಗೇರಿ ಗ್ರಾಮ ಒಂದು ಸಿದ್ದೇಶ್ವರ ದೇವಸ್ಥಾನದ ಒಂದು ವಿಶೇಷ ಪವಾಡವಾಗಿದೆ.
ಹೊತ್ತಿಗೆ ಕಾಣುತ್ತಿದೆ ರೂಪವು. ಎಲ್ಲ
ಇಲ್ಲಿ ನಾಗಸಾಧುಗಳು ಭೇಟಿ ಕಟ್ ಭೇಟಿ ಕೊಟ್ಟರು.
ಭಯವಿಲ್ಲ. ಕಲ್ಲಿನ ಹಾಗೆ ನಿಂತಿರುವೆ ಕಾವಲಾಗಿ ನನ್ನಲ್ಲ.
ಮಹಾಕುಂಭಮೇಳದಲ್ಲಿ ಈ ಸ್ಥಳವನ್ನು ಪ್ರಚಾರ ಮಾಡಿದರು. ಈ ಸ್ಥಳಕ್ಕೆ ಮುಖ್ಯ ಗಣ್ಯ ವ್ಯಕ್ತಿಗಳು ಭೇಟಿ ಕೊಟ್ಟರು ಮತ್ತು ಈ ಸ್ಥಳವು
ನೋಟವೇ
ಪ್ರಸಿದ್ಧಿಯಾಯಿತು. ಮತ್ತು ಈ ಸ್ಥಳಕ್ಕೆ ಮಾಧ್ಯಮ ಮಿತ್ರರು ಮತ್ತು ಯೂಟ್ಯೂಬ್ ಯೂಟ್ಯೂಬ್ ಮಿತ್ರರು ಭೇಟಿ ಕೊಟ್ಟು ಈ ಸ್ಥಳವನ್ನು ಅತಿ ಎತ್ತರಕ್ಕೆ ಪ್ರಚಾರ ಮಾಡಿದರು.
ನಿಲ್ಲುವ ನಿನ್ನ ಹೆಸರಲ್ಲಿದೆ ಗಾಳಿಯಲ್ಲೂ ಮೌನದ
ಈ ಸ್ಥಳವು ಪುರಾತನವಾದ ಶ್ರೀ ಸಿದ್ಧಾರೂಢ ಆರೂಢ ಜ್ಯೋತಿ ಸಿಕ್ಕಂತಹ ಸ್ಥಳ.
ಕೈ ಕರೆಯೊಂದು ಸಾಕು ನೀ ಬದಲಾಯಿಸೆ ಜೀವನವ.
ಈ ಸ್ಥಳವು ದಕ್ಷಿಣ ಕಾಶಿ ಕಾಶಿ ಎಂದೇ ಪ್ರಸಿದ್ಧಿ ಪಡೆದಿದೆ. ಇಲ್ಲಿ ಪವಾಡ ಸದೃಶವಾದ
ಹೊತ್ತು ಹೊತ್ತಿನ ಜಪಮಾಲೆ ಹೆಸರೇ ನನ್ನ ಉಸಿರು.
ನಾಟಿ ಔಷಧಿಗಳು ಮತ್ತು ಗಿಡಮೂಲಿಕೆಗಳು ದೊರೆಯುತ್ತವೆ.
ಚಳ್ಳಿಯ ರಾತ್ರಿಯ ಚಂದ್ರನಂತೆ ನೀನೆ ಶಾಂತಿ ಹಂಚುವ ರೂಪ.
ಮತ್ತು ಇಲ್ಲಿ ಅಂತರ್ಗಂಗೆ ಅಂತರ್ಗಂಗೆ ಅಂತ ಒಂದು ಮೇಲ್ಗಡೆ ಬೆಟ್ಟದ ಮೇಲೆ ಒಂದು ಕೊಳ ಇದೆ.
ಬಿತ್ತು ಬಿತ್ತು ಕಣ್ಣೀರಿನಲ್ಲೂ ನೀ.
ಅದರಲ್ಲಿ ಕೊಳ ಇದೆ.